ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರ್ಜುನ್ ಮಾತಾಡ್ತಾ ಇದ್ದೀನಿ. Welcome to my YouTube channel. ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ season eighteen two thousand twenty five I P L cup R C B win ಆಯಿತು. ಕೋಟ್ಯಾಂತರ ಜನರ ಕನಸು ನನಸಾಯಿತು. ಈ ಒಂದು ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಾನು ಕೂಡ ಫೈನಲ್ ಮ್ಯಾಚ್ ಅಹಮದಾಬಾದಲ್ಲಿ ನಡೆದಾಗ ಆ ಮ್ಯಾಚ್ ನೋಡೋಕ್ಕೆ ಹೋಗಿದ್ದೆ. ಆ ಒಂದು ಜರ್ನಿ ನಾನು ಕೊನೆ ಕ್ಷಣ ಸಾಯೋವರೆಗೂ ಮರೆಯೋಕ್ಕಾಗದೇ ಇರೋವಂಥ ಒಂದು ಖುಷಿ ಕೊಡ್ತು. ಹೇಗಿತ್ತು ಈ ಒಂದು ಜರ್ನಿ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ.
T minus fifteen seconds. ten, nine, eight, seven, six, five, four, three, two, one.
R C ಬಿಯ ನಿಯತ್ತಿನ ಅಭಿಮಾನಿಗಳಾದ ನಾವು ಆ ಒಂದು ಮಹಾವಿಜಯ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಲು ಹೊರಟ ಕ್ಷಣ ಮೊದಲಿಗೆ ನಮ್ಮ ನಾಡ ತಾಯಿ ಚಾಮುಂಡೇಶ್ವರಿ ಮಡಿಲಿನಲ್ಲಿ ಕಪ್ ನಮ್ಮದಾಗಿಸಿ ಎಂದು ಕೇಳಿಕೊಂಡು ತುಂಬ ಬೇಡಿಕೊಂಡು ಕೂಡ ಭಾಳ ವಿಜೃಂಭಣೆಯಿಂದ ಹೊರಟ್ವಿ. ಫೈನಲ್ ಮ್ಯಾಚ್ ಟಿಕೆಟ್ ಕೂಡ ಬುಕ್ ಆಯಿತು. ನೆಕ್ಸ್ಟ್ ನಮ್ಮ ಪ್ರಯಾಣ ಸಾಗಿದ್ದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಡೆಗೆ. For the first time Bengaluru Kempegowda international ಏರ್ಪೋರ್ಟ್ಗೆ entry ಕೊಟ್ಟ ನನ್ನ ಒಂದು ದೊಡ್ಡ ಮೆಮೊರಿ. ಏರ್ಪೋರ್ಟ್ ತಲುಪಿ ಅಲ್ಲೂ ಕೂಡ ಜೈ ಆರ್ ಸಿ ಬಿ ಅಂದ್ಕೊಂಡು ಮುನ್ನುಗ್ಗಿದ್ವಿ.
ನೋಡಿ, ನಾವು ಇವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಇದ್ದೀವಿ. ನಮಗೆ ಎಂಟೂವರೆಗೆ ಫ್ಲೈಟ್ ಇದೆ. ಜೈ R C B. Friend. It's wide.
ಎಲ್ಲಿ ನೋಡಿದ್ರು ನಮ್ಮ ಆರ್ ಸಿ ಬಿಯ ಒಂದು ಕೂಗು ನಮ್ಮ ಎದೆ ತುಂಬ ಬರ್ತಾಯಿತ್ತು. ಅದೇ ಜೊ ಅಲ್ಲೂ ಲಗೇಜ್ ಸ್ಕ್ಯಾನ್ ಎಲ್ಲ ಮುಗೀತು. ಒಬ್ಬರು ಅಭಿಮಾನಿ ಸಿಕ್ಕರು, ಯಾರೂ ಅಲ್ಲ, ಕನ್ನಡ ಚಿತ್ರರಂಗದ ಖ್ಯಾತ ಡೈರೆಕ್ಟರ್ ಸಿಂಪಲ್ ಸುನಿ ಅವ್ರ ಜೊತೆ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ನನ್ನ ಒಂದು ಜೋಶ್ ಅಂತೂ ಪೂರ್ತಿ ಹೇಳೋದಕ್ಕೆ ಮಾತೇ ಬರ್ತಾ ಇಲ್ಲಪ್ಪ, ಹಂಗಿತ್ತು. ಹಾಗೆ ಅಲ್ಲಿ ರಾಮೇಶ್ವರಂ ಕೆಫೆ ಇದೆ. ಕೆಫೆ ಹತ್ರ ಬೆಳಗ್ಗೆ ಆರೂವರೆಗೆ ಸಿಂಪಲ್ಲಾಗಿ ಒಂದು ಇಡ್ಲಿ ತಿನ್ಕೊಂಡು ನಾವು ಬುಕ್ ಮಾಡಿದ ಫ್ಲೈಟು ಸ್ಪೈಸ್ ಜೆಟ್ ಸ್ವಲ್ಪ ಸಮ್ ಇಶ್ಯೂಸಿಂದ ಬರೋದು ಲೇಟ್ ಆಯಿತು. ಹನ್ನೊಂದು ಗಂಟೆಗೆ ವೆಯ್ಟ್ ಮಾಡಿದ್ವಿ, ಹನ್ನೊಂದು ಗಂಟೆವರೆಗೆ ಆದಮೇಲೆ ಬಂತು. ಆಮೇಲೆ ನಾವು ಹತ್ತಿದ್ದು ಫ್ಲೈಟಲ್ಲೂ ಆರ್ ಸಿ ಬಿದೇ ಹವಾ ಕಣ್ರಿ ನೋಡಿ.
ಜೈ R C B, Jai R C B, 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 R C B.
ಎಲ್ರದ್ದು ಒಂದೇ ಕೂಗು, R C B R C B R C B. ಹಾಗೋ ಹೀಗೋ ಆಕಾಶದಲ್ಲಿ ಹಾರ್ಕೊಂಡೋಗಿ ಅಹಮದಾಬಾದ್ ರೀಚ್ ಆದ್ವಿ. ನೆಕ್ಸ್ಟ್ ಕ್ಯಾಬ್ ಬುಕ್ ಮಾಡಿಕೊಂಡು ಅಲ್ಲಿ ಟಿಕೆಟ್ ಎಲ್ಲ ರಿಸೀವ್ ಮಾಡಿಕೊಂಡು ಸ್ವಲ್ಪ ಅಲ್ಲೇ ಒಂದು ಹೋಟೆಲ್ ಲಾಡ್ಜಲ್ಲಿ ರೆಸ್ಟ್ ಮಾಡ್ತಾಯಿದ್ವಿ. ಮಳೆ ಬಂತು ನಾಲ್ಕು ಗಂಟೇಲಿ. ಏನಪ್ಪ ಮ್ಯಾಚ್ ನಡೆಯುತ್ತಾ ಇಲ್ವೋ ಅಂತ ಡೌಟ್ ಶುರು ಆಯಿತು. ಮಳೆ ನಿಲ್ತು. ನೆಕ್ಸ್ಟು ಸ್ಟೇಡಿಯಂ ಕಡೆ ನಮ್ಮ ಪಯಣ ಸಾಕ್ತಾ ಎಲ್ಲೆಲ್ಲೂ ನಮ್ಮ ಆರ್ ಸಿ ಬಿ, ನಮ್ಮ ಆರ್ ಸಿ ಬಿದೇ ಹವಾ ಕಣ್ರಿ. ಅಲ್ಲೂ ಏನು ಕೇಳಬೇಕಾ, ಅಹಮದಾಬಾದಲ್ಲೂ ರೀಚ್ ಆದ್ವಿ. ಸ್ಟೇಡಿಯಮ್ಗೆ ಎಂಟ್ರಿ ಕೊಟ್ಟಾದ್ಮೇಲೆ ನಮ್ಮ ಫ್ರೆಂಡ್ ದೀಪಕ್ ಅವ್ರ ಜೊತೆ ಅಲ್ಲೂ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಜೊತೆ ಸ್ವಲ್ಪ ಚಿಯರ್ ಮಾಡಿದ್ವಿ ನೋಡಿ. ಫುಲ್ ಜೋಶಲ್ಲಿ ಜೈ ಆರ್ ಸಿ ಬಿ ಅಂದ್ಕೊಂಡು ಸ್ಟೇಡಿಯಂ ಒಳಗಡೆ ಎಂಟ್ರಿ ಕೊಟ್ವಿ. ನಮ್ಮ ಆರ್ ಸಿ ಬಿ ಫ್ಲ್ಯಾಗ್ ಹಿಡ್ಕೊಂಡು ಒಳಗಡೆ ಇನ್ನೇನು ಮ್ಯಾಚ್ ಶುರುವಾಗುತ್ತಪ್ಪ ಅಂತ ನೋಡೋ ಜೋಶಲ್ಲಿ ಎಲ್ಲ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡ್ವಿ. ಪ್ಲೇಯರ್ಸ್ಗಳೆಲ್ಲ ಪ್ರಾಕ್ಟೀಸ್ ಸೆಷನಲ್ಲಿದ್ದರು. ಹಾಗೆ ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದಿದ್ದೊಂದೇ, ಕೋಟ್ಯಾಂತರ ಜನರು ಕನಸು ನನಸಾಗ್ಲಪ್ಪ, ಏಯ್ಟೀನ್ತ್ ಸೀಸನ್ ಕಪ್ಪು ನಮ್ಗೆ ಬರಲಪ್ಪ, ಆರ್ ಸಿ ಬಿದಾಗ್ಲಪ್ಪ ಅಂತ ಕೇಳಿಕೊಂಡು ಜೋಶಲ್ಲಿದ್ವಿ. ರಾಷ್ಟ್ರಗೀತೆ ಹಾಡಿ ಇನ್ನೇನು ಆರ್ ಸಿ ಬಿ ಹಬ್ಬ ಶುರು ಆಯಿತು ಅಲ್ಲಿಗೆ. ಇನ್ನೇನು ಮ್ಯಾಚು ನಾವು ಗೆಲ್ತಾ ಇದ್ದೀವಿ, ವಿನ್ ಆಗೋ ಮೂಮೆಂಟ್ ಬಂದಾಗ ಜೋಶ್ ಅಂತೂ ಕೇಳಬೇಕಾ, ಸಾಯೋವರೆಗೂ ಮರೆಯೋಕ್ಕಾಗಲ್ಲ ಇದು. ಕೊನೆ ಬಾಲು, ಉಫ್, ಫೈನಲಿ ವಿನ್ ಆಗಿದ್ದು ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಆ ಕ್ಷಣ ನಾನು ಯಾವತ್ತೂ ಮರೆಯೋಕ್ಕೂ ಆಗಲ್ಲ. ನೋಡಿ ಹೇಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಕೋಟ್ಯಾಂತರ ಜನರ ಕನಸು ಕೊನೆಗೂ ನನ್ಸಾಯ್ ನನಸಾಗಿ ಉಳೀತು. ಅಲ್ಲಿ ಪಟಾಕಿ ಸೌಂಡ್ಗಿಂತ ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಕೂಗೆ ಜೋರು. ನಮ್ಮ ಆರ್ ಸಿ ಬಿ ಪಾಲಿನ ದೇವರು ವಿರಾಟ್ ಕೊಹ್ಲಿ ಅವರು ಅಭಿಮಾನಿಗಳ ಬಗ್ಗೆ ಮಾತಾಡಿದ್ದು ತುಂಬ ಖುಷಿ ಆಯಿತು. ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್ ಹಾಗೂ ಮಿಸ್ಟರ್ ತ್ರೀ ಸಿಕ್ಸ್ಟಿ ನಮ್ಮ ಡಿವಿಲಿಯರ್ಸ್ ಅವರು, ಜೊತೆಲಿ ನಮ್ಮ ಕೊಹ್ಲಿ ಅವರು, ಮೂರು ಜನನು ಚಿಯರ್ಸ್ ಮಾಡಿದ್ದಾಯಿತು. ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ ಆಗಿದ್ದ ಮೊದಲನೇ ವರ್ಷನೇ ಆರ್ ಸಿ ಬಿ ಕಪ್ ಗೆಲ್ಸ್ಕೊಟ್ಟಿದ್ದು, ಮತ್ತು ಕನ್ನಡದಲ್ಲಿ ಈ ಸಲ ಕಪ್ ನಮ್ಮದು ಅಂತ ಚೇರ್ ಮಾಡಿದ್ದು.
Jay Shah will present the trophy to Rajat Patidar, a moment that the R C B fans will never ever forget.
ಹದಿನೆಂಟು ವರ್ಷಗಳ ಕಾಲ ಕಾದು ನಮ್ಮ ಹುಡುಗರ ಕೈಲಿ ಕಪ್ ನೋಡಿ ಅದೆಷ್ಟೋ ಜನರ ಕಣ್ಣಲ್ಲಿ ನೀರೇ ಬಂತು. ಕೊನೆಗೂ ಈ ಸಲ ಕಪ್ ನಮ್ಮದೇ ಅಂತ ಅನ್ನೋದಕ್ಕಿಂತ ಈ ಸಲ ಕಪ್ ನಮ್ಮದು ಅಂತ ಆಯಿತು.
ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂಗೆ ಬಾಯ್ ಹೇಳ್ತಾ ನಾಲ್ಕು ಗಂಟೆಗೆ ಇಂಡಿಗೋ ಫ್ಲೈಟ್ ಬುಕ್ ಮಾಡಿದ್ವಿ. ಅಲ್ಲಿಂದ ಹೊರಟ್ವಿ. ನಾಲ್ಕು ಗಂಟೆಗೆ ಹೊರಟಾದ್ಮೇಲೆ ನೋಡಿ ಅಹಮದಾಬಾದ್ ನೈಟ್ ವ್ಯೂ. ಫೈನಲಿ ಬೆಂಗಳೂರಿಗೆ ಬೆಳಗ್ಗೆ ಆರೂವರೆಗೆ ರೀಚ್ ಆದ್ವಿ. ಕಪ್ ಗೆದ್ದು ಹದಿನೆಂಟು ಗಂಟೆ ಕೂಡ ಆಗಿರಲಿಲ್ಲ. ಅದಾದಮೇಲೆ ಆಗಿರೋ ಇನ್ಸಿಡೆಂಟ್ಗೆ ಈ ವಿಡಿಯೋ ಹಾಕಲಿಲ್ಲ ನಾನು.